PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಬೆಳ್ಳಿತೆರೆಯಲ್ಲಿ, ಕಿರುತೆರೆಯಲ್ಲಿ ಅಷ್ಟೇ ನೋಡಿ ಸಂಭ್ರಮಿಸಿದ್ದೇವೆ. ಅವರ ಪಾತ್ರಗಳನ್ನು, ಭಾಷ ಮಾತುಗಳನ್ನು ಮೆಚ್ಚಿಕೊಂಡಿದ್ದೇವೆ. ಆದರೆ ಇಂದು ಅವರನ್ನು ಮುಖಾಮುಖಿಯಾಗಿ ಕಂಡು ಸಂತಸಪಟ್ಟಿದ್ದೇವೆ ಹಾಗೂ ಅವರ ಮಾತುಗಳನ್ನು ಆಲಿಸಲು ಉತ್ಸುಕರಾಗಿದ್ದೇವೆ. ದೊಡ್ಡಣ್ಣನವರು ನಾಗಮಂಗಲ ಕನ್ನಡ ಸಂಘದ ವೇದಿಕೆಯನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ ತುಂಬ ಹೃದಯದಿಂದ ವಿನಂತಿಸಿ.
ಎರಡೇ ಎರಡು ಅಂತ ಹೇಳೋದು, ಎರಡರ ಮೇಲೆ ಜಾಸ್ತಿ ಮಾತಾಡಿದ್ರೆ ಶುಭ ಅವರು ದಂಡ ಹಾಕ್ತಾರೆ ಏನೋ ಗೊತ್ತಿಲ್ಲ. ಮೊದಲಿಗೆ ಕನ್ನಡವನ್ನು ಸುಲಲಿತವಾಗಿ ಸ್ವಚ್ಛವಾಗಿ ಮಾತನಾಡಿದ ನನ್ನ ಮೊಮ್ಮಗಳು, ಮಗಳ ಸಮಾನರಾದಂಥ ಶುಭಳಿಗೆ ಈ ವೇದಿಕೆ ಮೇಲಿಂದ ನಮಸ್ಕಾರ. ಯಾಕೆಂದರೆ ಕನ್ನಡ ಶಬ್ದಗಳು ಕಿವಿ ಮೇಲೆ ಬೀಳದೆ ಅಪರೂಪ ಅನ್ನೋ ಒಂದು ಪರಿಸ್ಥಿತಿ ಉಂಟಾಗಿದೆ. ಎಲ್ಲದಕ್ಕಿಂತ ಮುಂಚೆ ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ, ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಈ ಒಂದು ಮಹಾಸಂಸ್ಥೆಯನ್ನು ಹುಟ್ಟಾಕಿದ್ರಲ್ಲ ಆ ಹಿರಿಯರು, ಜ್ಞಾನಿಗಳು, ಅವರಿಗೆ ಮೊಟ್ಟ ಮೊದಲ ಬಾರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರಲ್ಲ ಈ ಸಂಘದ ಎಲ್ಲ ಪದಾಧಿಕಾರಿಗಳು, ಅವರು ಸಹಿತ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಬೇಕಾಗಿರೋದೇನು ಅಂತಂತಂದ್ರೆ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ. ಆ ನಾಗಮಂಗಲದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವೇದಿಕೆ ಮೇಲಿಂದ ದೊಡ್ಡಣ್ಣನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಬೇಕು. ಬಹಳ ಮುಖ್ಯವಾಗಿ ಒಂದು ವಿಷಯನ ನಿಮಗೆ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟ ಹೇಳ್ತೀನಿ. ಎಷ್ಟೊತ್ತರೆಗೂ ಮಾತಾಡಬೇಕು ಗೊತ್ತಿಲ್ಲ, ಬಿಟ್ಬಿಟ್ರೆ ರಾತ್ರೆಲ್ಲ ಮಾತಾಡ್ಬಿಡ್ತೀನಿ ನಾನು. ಹಂಗಾಗಿ ಬಹಳ ಮುಖ್ಯವಾಗಿ ಕೆಲವೊಂದು ವಿಷಯ ಹೇಳ್ತೀನಿ. ಇತ್ತೀಚೆಗೆ ಒಬ್ಬರು ಹುಡುಗಿ ಡಾಕ್ಟರೇಟ್ ತಗೊಂಡ್ರು. ಯಾವುದು ಬಗ್ಗೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಕನ್ನಡವನ್ನು ಮಾತನಾಡುವ ಜಾಗ ಯಾವುದು, ಯಾವುದು ಜಿಲ್ಲೆ ಅಂತ. ಅದನ್ನೆಲ್ಲ ಬಹಳ ಕೂಲಂಕುಷವಾಗಿ ನಾನು ನೋಡ್ತಾ ಬರ್ತಾ ಇದ್ದೆ. ನೋಡಿದಾಗ ನನ್ನ ಮನಸ್ಸಿಗೆ ಎಷ್ಟು ಖುಷಿಯಾಯಿತು ಅಂತಂತಂದ್ರೆ, ಎದ್ದು ಜೋರಾಗಿ ಕಿರಿಸ್ಬೇಕು ಅನ್ನಿಸ್ತು. ಅದು ಯಾವ್ದಾದ್ರು ಇದ್ರೆ ತೊಂಬತ್ಮೂರು ಪಾಯಿಂಟ್ ಏಳು ಪರ್ಸೆಂಟು ತೊಂಬತ್ತ ಮೂರು ಪಾಯಿಂಟ್ ಏಳು ಪರ್ಸೆಂಟು ಅಚ್ಚ ಕನ್ನಡದಲ್ಲಿ ಸ್ವಚ್ಛ ಮಾಡುವ ಜನ ವಾಸ ಮಾಡ್ತಾ ಇದ್ದಾರೆ ಅಂದರೆ ಮಂಡ್ಯ ಜಿಲ್ಲೆಯಿಂದ ಕೇಳಿ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ಬಿಟ್ಟಿದ್ದೀನಿ ನಾನು. ಅಷ್ಟು ಆನಂದ ಆಗೋಯ್ತು. ಯಾಕೆ ಅಂತಂತಂದ್ರೆ, ಕನ್ನಡದ ಬಗ್ಗೆ ಎರಡು ಮಾತಾಡಬೇಕು ಅಂದರೆ, ಕನ್ನಡಿಗ ಸುಜ್ಞಾನ, ಸುಭಟ, ರಣಕಲಿಗಳು, ಅಪ್ರತಿಮ ವೀರ, ಕ್ಷಮಾಗುಣ ಸಂಪನ್ನ, ಪಂಡಿತೋತ್ತಮ. ಎಷ್ಟು ಚೆನ್ನಾಗಿದೆ ನೋಡಿ. ಕನ್ನಡಿಗರು ಅಂದ್ರೆ ಯಾರು ಅಂದ್ರೆ ಸುಜ್ಞಾನ, ಸುಭಟ, ರಣಕಲಿಗಳು. ಯುದ್ಧಕ್ಕೆ ನಿಂತರೆ ನಿಮ್ಗೆ ಅದೇ ಬಂದಿರೋದು. ಇಲ್ಲಿ ಈ ಜಾಗದಲ್ಲಿ ಈ ಮಂಡ್ಯ ಜಿಲ್ಲೆಯಲ್ಲಿ ಏನ್ ನೋಡ್ಬೋದು ಅಂದ್ರೆ ಒಂದು ಹೃದಯಪೂರ್ವಕವಾದಂತಹ ಪ್ರೀತಿ. ಜಿದ್ದು ನಿಂತ್ಕೊಂಡ್ರೆ ನೀನಾ ನಾನಾ. ಸುಜ್ಞಾನ, ಸುಭಟ, ರಣಕಲಿಗಳು, ಅಪ್ರತಿಮ ವೀರ, ಕ್ಷಮಾಗುಣ ಸಂಪನ್ನ, ಪಂಡಿತೋತ್ತಮ. ಇಷ್ಟು ಭಾಷೆಗಳಲ್ಲಿ ಇಷ್ಟು ಗುಣಗಳು ಇರುವಂತ ಯಾರಾದರೂ ಇದ್ರೆ ಅವ್ರನ್ನ ಕನ್ನಡಿಗ ಅಂತ ಕರಿ ಅಂತ ವಿದ್ವಾಂಸರು ಹೇಳ್ತಾರೆ. ಕನ್ನಡದ ಬಗ್ಗೆ ಇನ್ನು ನಾಲ್ಕು ಮಾತು ಹೇಳಬೇಕು ಅಂತಂದ್ರೆ, ಕನ್ನಡಕ್ಕೋಸ್ಕರ ಅಹರ್ನಿಶಿ ಕಷ್ಟಪಟ್ಟವರಲ್ಲಿ ನಾನು ಓದಿದ ಪ್ರಕಾರ, ಈಗ ಬರ್ಬೇಕಾದ್ರೆ ನಮ್ಮ ಸೆನ್ನೂರವರು ಅದನ್ನೇ ಹೇಳಿದ್ರು, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನೀವು ತಿಳ್ಕೋಬೇಕು ಅಂದ್ರೆ, ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಕರ್ನಾಟಕಕ್ಕೆ ಬರ್ತಾನೆ. ಕ್ರಿಶ್ಚಿಯನ್ ಪಾದ್ರಿ ಕರ್ನಾಟಕಕ್ಕೆ ಬರ್ತಾನೆ. ಓ, ಎಂತಹ ಸಮೃದ್ಧಿಯಾದ ಭಾಷೆ ಕನ್ನಡ ಭಾಷೆ, ಎಂತಹ ಕನ್ನಡ, ಎಂಥ ಸಮೃದ್ಧಿಯಾದ ಭಾಷೆ. ಅದನ್ನ ಪ್ರತಿಯೊಂದು ಪದಗಳನ್ನು ಹುಡುಕ್ತಾ ಹೋಗ್ತಾನೆ. ಅವನ ಇದರಲ್ಲಿ ಹುಡುಕಿ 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 ಸಂಗ್ರಹಿಸಿ ಬರಿತಾ ಹೋಗ್ತಾನೆ. ಎಲ್ಲಿಂದ ಅಂದ್ರೆ ಅನಾದಿ ಕಾಲದಿಂದ, ರಾಮಾಯಣದ ಕಾಲದಿಂದ ಬರೀತಾನೆ ಕನ್ನಡನ, ಶರಣ ಸಾಹಿತ್ಯದಿಂದ ಬರೀತಾನೆ, ಗೊತ್ತಾಯ್ತಾ? ಬಸವೇಶ್ವರರ ವಚನದಿಂದ ಹಿಡಿದು ಕವಿ ಸರ್ವಜ್ಞನಿಂದ ಹಿಡಿದು ಎಲ್ಲ ಬರೀತಾನೆ. ಜಗತ್ತಿನ ಶ್ರೀಮಂತ ಭಾಷೆ ಇರ್ತಾನೆ. ಅರವತ್ಮೂರು ವರ್ಷ ಬದುಕಿರ್ತಾನೆ. ಎಪ್ಪತ್ತು ಸಾವಿರ ಕನ್ನಡ ಶಬ್ದಗಳನ್ನು ಬರೆದಿಟ್ಟಿದ್ದಾನೆ. ಬೇರೆ ಯಾರು ಅಲ್ಲ, ರೆವರೆಂಡ್ ಕಿಟ್ಟಲ್. ಒಬ್ಬ ರೆವರೆಂಡ್ ಕಿಟ್ಟಲ್ ಎಪ್ಪತ್ತು ಸಾವಿರ ಭಾಷೆಗಳನ್ನು ಬರೆದಿದ್ದಾನೆ. ನಾನೊಂದು ಕಾದಂಬರಿಯಲ್ಲಿ ಓದಿದೆ, ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವು ಒಂದು. ಚೆನ್ನಾಗಿ ತಿಳ್ಕೊಳ್ಳಿ, ಜಗತ್ತಿನ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ನಾನು ಹೇಳಿದ್ದಲ್ಲ, ಮಹಾನ್ ವಿದ್ವಾಂಸರುಗಳು ಹೇಳಿರೋ ಮಾತು. ಯಾಕೆ ಅಂತ ಒಂದು ಪ್ರಶ್ನೆ ಹಾಕಿದ್ರೆ, ಮಾತನಾಡಿದಂತೆ ಬರೆಯಲು ಲಿಪಿಯುಳ್ಳ, ಬರೆದದ್ದನ್ನು ಯಥಾವತ್ ಮಾತನಾಡುವಂತಹ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪ ಪ್ರಾಣ, ಮಹಾಪ್ರಾಣ ಇರೋ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ. ಬರೀ ಕನ್ನಡ ಅಲ್ಲ ರೀ, ಕಸ್ತೂರಿ ಕನ್ನಡ. ಕೃಷ್ಣದೇವರಾಯರ ಕಾಲದಲ್ಲಿ ಒಂಬತ್ತು ಜನ ನವಮಣಿಗಳಿದ್ರು ಕವಿಗಳು, ಎಲ್ಲ ತೆಲುಗು ಕವಿಗಳೇ. ನೀವು ಓದಿದ್ರು ಇಲ್ಲೋ ಓದಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ನನ್ನ ದೃಷ್ಟಿಯಲ್ಲಿ ಹೇಳಬೇಕು ಅಂದ್ರೆ ಇದೇ ಎರಡನೇ ಕಾಶ್ಮೀರ, ಇದೇ ನಾಗಮಂಗಲ ಅಂದ್ರೆ ಮಂಡ್ಯ ಜಿಲ್ಲೆ ಏನಿದೆ ಇದೇ ಎರಡನೇ ಕಾಶ್ಮೀರ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ತಾಯಿ ಅಂದ್ರೆ ಸರಸ್ವತಿ ಹುಟ್ಟಿದ್ದು ಕಾಶ್ಮೀರದಲ್ಲಿ, ಕಾಶ್ಮೀರ ಪುರವಾಸಿನಿ ಅಂತ ಕರೀತಾರೆ. ಅವಳೇನಾದ್ರೂ ಇನ್ನೊಂದು ಹೆಜ್ಜೆ ಇಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಒಬ್ಬರು ಅಂಕೆಗೌಡರು ಹತ್ತು ಲಕ್ಷ ಪುತ್ರ ಇಟ್ಟಂತ ಮಹಾಜ್ಞಾನ ಭಂಡಾರ ಇರುವಂತ ಭೂಮಿ ಇದು. ಅವರ ಹೆಸರಲ್ಲಿ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಅವರು ಸಾವಿರ ರೂಪಾಯಿ ಕೊಟ್ಟಿದ್ದಾರೋ, ಹತ್ತು ಸಾವಿರ ಕೊಟ್ಟವರು, ಲಕ್ಷ ಕೊಟ್ಟವರು, ಅವರ ಕುಟುಂಬಕ್ಕೆ ದೇವರು ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ವೇದಿಕೆ ಮೇಲೆ ಬೇಡ್ಕೊಳ್ತೀನಿ. ಯಾಕೆಂದ್ರೆ ದಾನ ಮಾಡೋ ಕೈ ಯಾವತ್ತು ಮೇಲೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಕೆಲವರು ಒಂದು ರೂಪಾಯಿ ಖರ್ಚು ಮಾಡಲ್ಲ, ಅಂಥವ್ರನ್ನ ನೋಡಿ ಏನ್ ಹೇಳ್ತಾರೆ ಅಂದ್ರೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದು, ಕೂಡಲ ಸಂಗನ ಶರಣರಿಗೆ ಮಾಡದ ಅರ್ಥ ವ್ಯರ್ಥ ಕಂಡಯ್ಯ ಅನ್ನೋ ಮಾತನಾಡ್ತಾರೆ. ನಮಸ್ಕಾರ ತಾಯಿ. ರನ್ನನ ಗದಾಯುದ್ಧಕ್ಕಿಂತಲೂ ಶ್ರೇಷ್ಠವಾದುದು ಇಲ್ಲಿವರೆಗೂ ಬಂದಿಲ್ಲ, ಸಾವಿರ ವರ್ಷ ಆಗಿದೆ. ಯಾಕೆಂದ್ರೆ ಗದಾಯುದ್ಧದಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡ್ತಾ ಇದ್ದೆ. ಏನಾಗುತ್ತೆ ಅಂದ್ರೆ, ಯುದ್ಧ ಭೂಮಿ ಒಳಗೆ ಹೊಡೆದಾಟ ಆಗಿ, ಗದಾಯುದ್ಧ ಆಗಿ ದುರ್ಯೋಧನ ತೊಡೆ ಉಟ್ಕೊಂಡು ಬಿದ್ದೋಗಿದ ತಕ್ಷಣನೇ ದೂರದಲ್ಲಿರ್ತಾಳೆ ದ್ರೌಪದಿ. ಕರೀತಾನೆ ಭೀಮಸೇನ, ಕರೀತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಕೃಷ್ಣ ಕೌರವ ಕಾಲರಾತ್ರಿ ಬಾ ನೋಡುವ, ಊರು ಭಂಗಂ ಕಿರೀಟ ಭಂಗಂ ಕಣ್ಣಾರ್ವಿನ ನೋಡು ಬಾಯಾಜ್ಞಸಿ ಮುಳಿಸಿ ನಂಜಿಕ್ಕಿ ಕೊಂದಂದಿನ ಜಗಗ್ರಹಣ ಸುತ್ತ ಕೌಟಿಲ್ಯದ ಉರ್ವೀತನ ನಿನ್ ಜೂದಾಡಿ ಗೆದ್ದಂದಿನ ನಿಜ ಕಬಡಿ ನೀಲಿ ಭಂಗಗಳ ತೋರೊಳಗಿನ ತನ್ನನ್ನು ತಾಂತರಿಸಿದ ನೀಚನ ಚಂಚಲನ ಚಾಂಡಾಲನ ಪಾದಕರಿಯಂತ ಕಣ್ಣಾರ್ವಿನ ನೋಡುವ. ಇದು ಕನ್ನಡ ಎಲ್ಲೆಲ್ಲೂ ಶಾಶ್ವತವಾಗಿರುತ್ತೆ. ಯಾಕೆಂದ್ರೆ ಇಲ್ಲಿವರೆಗೂ ತೊಂಬತ್ಮೂರು ಪರ್ಸೆಂಟ್ ಇದೆ. ದೊಡ್ಡಣ್ಣನ ಮಾತು ಕೇಳ್ತೇನೆ, ನಮ್ಮ ಮೋದಿರು ನಿಮ್ಮ ಪಾದ ನಮಸ್ಕಾರ ಕಂಡು ಎಲ್ಲರಿಗೂ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡ್ದಂಗೆ ಕನ್ನಡದ ಒಂದು ಹತ್ತು ಹತ್ತು ಶಬ್ದ ಕಲಿಸಲ್ಲ, ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂತೇಳಿ ನನ್ನ ಮಾತು ವಿರಾಮ ಹಾಕ್ತೀನಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಒಬ್ಬ ಮೋಸಗಾರ ಇದೆ, ನನ್ನ ಹೆಸರು ಹೇಳೋದು ಹೇಳ್ತೀನಿ, ಬೇಡ ಅಂದ್ರೆ ಬೇಡ. ಯಾಕೆಂದರೆ ಮೋಸ ಮಾಡಿದವನ ಹೆಸರು ಮಗನಿಗೆ ಇಡಬೇಕು ಅಂತ. ಯಾಕೆಂದ್ರೆ ಅವಾಗ ಅವಾಗ ಅವನ ಹೆಸರು ಕರೀತಾ ಇದ್ರೆ ಅವನ ಶತ್ರು ನನ್ನ ಮಕ್ಕಳು ಅಂತ. ನನ್ನ ಇಲ್ಲಿ ಬರೋಕ್ಕೆ ಬರೀ ಫೋನಲ್ಲಿ ಹಿಡಿದಾಕುವಂಥ ಶಕ್ತಿ ಅವನಲ್ಲಿದೆ. ಅವನ ಅಸಾಧನ ಅಂತ ಕರಿಬೇಕು. ಯಾಕೆಂತಂದ್ರೆ ಅವರು ನನ್ನ ಅತ್ಯಂತ ಪ್ರೀತಿಯಿಂದ ಒಳ್ಳೆ ಮಾತಾಡಿ ಕರೆಸ. ನಿಮ್ಮೆಲ್ಲರ ಗಮನಕ್ಕೆ ಒಂದು ವಿಷಯ ತರಕ್ಕೆ ಇಷ್ಟಪಡ್ತೀನಿ. ನನಗೆ ಕನ್ನಡದ ಅ ಆ ಇ ತಿದ್ದಿಸೋರು ಮಹಮ್ಮದ್ ಅಲಿ ಅಂತ. ಇವತ್ತು ಕನ್ನಡದ ಬಗ್ಗೆ ಮಾತನಾಡೋ ಶಕ್ತಿ ಬಂದಿದ್ರೆ ನನ್ನ ಗುರುಗಳು ಮಹಮ್ಮದ್ ಅಲಿ. ಸತ್ಯ ನಲವತ್ಮೂರು ನಲವತ್ನಾಲ್ಕು ವರ್ಷಗಳಾಗಿದೆ. ಏಕೆಂದರೆ ಸರ್ವೇಪಲ್ಲಿ ರಾಧಾಕೃಷ್ಣನವರ ಕಡೆಯಿಂದ ಅವರು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ತಗೊಂಡಿರೋ ಫೋಟೋ ಅವ್ರ ಮಕ್ಕಳ ಹತ್ರ ಇದೆಯೋ ಇಲ್ವೋ, ಒಬ್ಬ ನೂರು ಗೊತ್ತಾದ, ಒಬ್ಬ ನಜೀರ್ ಹತ್ರ ಇದೆಯೋ ಇಲ್ವೋ, ಒಬ್ಬ ದೊಡ್ಡಣ್ಣ ಹತ್ರ ಇದೆ ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕನ್ನಡ ಉಳಿಬೇಕು, ಬೆಳಿಬೇಕು. ನಿಮ್ಮ ಆಶೀರ್ವಾದ ಸದಾ ನಮ್ಮಲ್ಲಿ. ನಮಸ್ಕಾರ, ನಮಸ್ಕಾರ. ಸಿನಿಮಾ ಬಂದು ದೊಡ್ಡಣ್ಣ ಅನ್ನೋ ಹೆಸರು ಮಾತ್ರ ದೇವರ ರೀತಿ ಮಾಡ್ಕೊಂಡಿಲ್ಲ ನಾನು. ಯಾಕೆ ಅಂದ್ರೆ ನಮ್ಮ ತಾತನ ಹೆಸರು, ನಮ್ಮಮ್ಮ ಅತ್ಯಂತ ಬಡತನದಲ್ಲಿದ್ದರು. ನಾಲ್ಕು ಜನ ಮುತ್ತೈದೆಯರು ಕರೆದು ಕಟ್ಲೆ ಮೇಲೆ ಹಾಕೊಂಡು ದೊಡ್ಡಣ್ಣ ಅಂತ ತುಡು ತುಡಿತಾರಲ್ಲ, ನಮ್ಮ ಅಪ್ಪನ ಅಪ್ಪನ ಹೆಸರು ಇದು. ಇದು ನಾನು ಹೆಂಗೆ ಹೇಳ್ಬೇಕಾಗುತ್ತೆ ಯೋಚನೆ ಮಾಡಿ. ಕಳ್ಕೊಳ್ಳೇ ಇಲ್ಲ ನಾನು, ದೊಡ್ಡಣ್ಣ ಅಂತಾನೆ ಇಟ್ಕೊತೀನಿ ಅಂದ್ರೆ. ಸಿದ್ದರಾಮಯ್ಯವರು ನನಗೆ ಎದುರಿಸಿದ್ರು, ಏಯ್ ನಿನಗೆ ಪಾತ್ರ ಕೊಡಲ್ಲ ಹೋಗ ನನ್ನ ಮಗನೇ ಅಂದ್ರು. ಹೆಸರು ಬದಲಾಯಿಸ್ಬೇಕೋ ನಿನ್ ಪಾತ್ರ ಬೇಕು? ನನಗೆ ನೀವು ಪಾತ್ರ ಕೊಡಲೇ ಇದ್ರು ಚಿಂತೆ ಇಲ್ಲ, ನಮ್ಮ ತಾತನ ಹೆಸರು ನಾನು ಬದಲಾಯಿಸ್ಕೊಳ್ಳಲ್ಲ ಅಂದೆ. ಕೊನೆಗೆ ಒಂದು ಮಾತು ಒಂದು ದಿವಸ ಬೇಷೋಣ ನನ್ನ ಮಗನೇ, ನೀನು ಯಾರಾದ್ರೂ ಕರಿಬೇಕಾದ್ರೆ ದೊಡ್ಡಣ್ಣ ಅಂತ ಕರೀತಾರೆ ಹೊರತು ತಿಮ್ಮಣ್ಣ ಅಂತ ಕರೀಕಾಗಲ್ಲ, ಅವಾಗ ಬದಿಗೆ ಹೋಗೋದು. ಇವತ್ತೇನಾದ್ರೂ ನಾನು ಒಂದು ಸಾವಿರದ ಎಪ್ಪತ್ಮೂರು ಚಿತ್ರಗಳನ್ನು ಮಾಡಿದ್ದೀನಿ ಅಂದರೆ ನನ್ನ ಗುರುಗಳಾದ ಸಿದ್ಧಲಿಂಗಯ್ಯನವರು ಕೊಟ್ಟ ಭಿಕ್ಷೆ, ನೀವು ನಮ್ಮನ್ನು ಕಾಪಾಡಿದ ಶ್ರೀರಕ್ಷೆಯಿಂದ ಈ ದೊಡ್ಡಣ್ಣ ಚೆನ್ನಾಗಿದ್ದೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಟಕದಲ್ಲಿ ನಾನು ಅಭಿನಯಿಸಿ ಚಿತ್ರನಟನಾಗಿದ್ದಕ್ಕೆ ಕನ್ನಡದ ಮೇರು ಪರ್ವತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಎರಡನೇ ಎರಡು ಮಾತಾಡ್ತೀನಿ. ಓದಿದ ನಾಲ್ಕನೇ ಕ್ಲಾಸ್, ಓದಿದ ನಾಲ್ಕನೇ ಕ್ಲಾಸು ಎಂಥ ಹೃದಯವಂತ. ಅವರಿಂದ ನಾನು ಕಲ್ತಿದ್ದೀನಿ ಅಂದರೆ, ಮೊನ್ನೆ ಸೀತ ಮಾತಾಡ್ಬೇಕಾದ್ರೆ ಹೇಳಿದೆ, ಶಿವಮೆಚ್ಚಿದ ಕನ್ನಡ ಚಿತ್ರ ಬರಬೇಕಾಗಿತ್ತು. ಹಿಂಗೆ ಬಂದು ಈ ಟರ್ನ್ ಆಗಬೇಕು, ಟರ್ನ್ ಆಗುವಂತ ಜಾಗದಲ್ಲಿ ಮೂಲೆ ಒಳಗೆ ಅವರು ಮುಂದ್ಗಡೆ ಹುಲ್ಲಿನ ಒಪ್ಪ ಹಾಕಿದ್ರು, ಹಿಂದ್ಗಡೆ ಮನೆ. ಅಣ್ಣವರು ಒಂದ್ಸತಿ ಜೋರಾಗಿ ಉಸಿರಾಡ್ಕೊಂಡು ಗಾಡಿ ನಿಲ್ಲಿಸಿ ನಿಲ್ಲಿಸಿದ ತಕ್ಷಣ ನಾನು ಮುಂದ್ಗಡೆ ಕೊಟ್ಟಿದ್ದೆ, ದೊಡ್ಡಣ್ಣ ಅಣ್ಣೆ ಆ ಹೊರಗಡೆಯಿಂದ ಉಪ್ಸಾರು ವಾಸನೆ ಬರ್ತಾದೆ, ಒಂಚೂರು ನೋಡು ಅಂದ್ರು. ಸತ್ಯವನ್ನು ಕಂಡ್ರಿ, ದೇವರಲ್ಲಿ ಸುಳ್ಳು ಹೇಳಲ್ಲ, ಒಳಗಡೆ ಬಂದಿಲ್ಲ. ಯಾರಿದ್ದೀರಿ ಮನೆಯೊಳಗೆ? ಯಾರು ಬೇಕಾಗಿತ್ತು ಅಲ್ಲಿಂದ ಒಂದು ಇದು ನಾನು ದೊಡ್ಡಣ್ಣ ಬಂದಿದ್ದೀನಿ. ಯಾವ ದೊಡ್ಡಣ್ಣನೆಯ ಅವ ಹೊಟ್ಟೆ ಪಡ್ಕೋಸ್ಕರ ಸಿನಿಮಾದಲ್ಲಿ ಬರ್ತೀನಿ ಹಂಗೆ ಬಂದ್ರು ಬಂದರು. ಅಪ್ಪ ಏನಾಗತ್ತಪ್ಪ? ಅವ ಏನಿಲ್ಲ, ಉತ್ಸಾಹ ವಾಸನೆ ಗಮ್ಮಂತ ಇದೆ ಅಂತಂದ್ರು ಅಣ್ಣರು. ಒಂದು ಮುದ್ದೆ ಸಿಗುತ್ತಾ ಅಂತ ಕೇಳ್ತಾರೆ. ಯಾರು? ರಾಜ್ಕುಮಾರ್. ಅಯ್ಯೋ ನಮ್ಮ ಅಪ್ಪನೇ, ದೇವರು ಅಂತ ನನ್ನ ಮನೆಯಲ್ಲಿ ಅನ್ನ ಕೇಳೋದು ಇಲ್ಲ ಅಂತಾರೆ. ಬಾಯಿಗೆ ಓಡಲಿ ಬಾಗಿಲು ತಂದು ಅಣ್ಣನ ಎಳ್ಕೊಂಡ್ಬಂದು. ಇದು ನಾನು ಕಣ್ಣಾರೆ ನೋಡಿದ್ದು. ಎಷ್ಟು ಸಿಂಪಲ್ ಅಂದ್ರೆ ಯೋಚನೆ ಮಾಡಿ, ಎಷ್ಟು ಸಿಂಪಲ್ ಅಣ್ಣವರು. ಕೂತ್ಕೊಂಡು ಊಟ ಮಾಡಿ ಆ ಅಮ್ಮ ಒಬ್ಬ ತಾಯಿ ಥರ ಬಡಿಸೋದು. ತಾಯಿ ನಲವತ್ತೈದು ವರ್ಷ ಇರೋದು ಅವಾಗ ಆ ಅಮ್ಮನಿಗೆ. ಬಡಿಸೆಲ್ಲ ಆದ್ಮೇಲೆ ಅಣ್ಣವರು ಒಂದು ರೂಪಾಯಿ ಕೇಳ್ತಾಗಿಲ್ಲ. ದೊಡ್ಡಣ್ಣ ದುಡ್ಡು ಎಷ್ಟಿದೆ? ಎರಡು ಸಾವಿರ ರೂಪಾಯಿ. ನನಗೆ ಗೊತ್ತಾ ಅಮ್ಮ ಕೊಟ್ಟೆ. ಆ ಅಮ್ಮ ಇಸ್ಕೊಂಡಿಲ್ಲ, ಮುಟ್ಟುಕೊಂಡು ಏನಂದ್ರೆ ಅನ್ನ ಹಾಕಿ ದುಡ್ಡು ಇಸ್ಕೊಂಡಾರೆ. ಶಿವಪ್ಪನ ಗಾಡಿ ಹೋಗಿ ಗಾಡಿ ಹೋಗಿ ಕೊನೆಗೆ ಅದರಿಂದ ಮಾತಾಡ್ತಾರೆ. ಮಾತಿನಲ್ಲಿ ಈ ವರ್ಷಗಳಿಗೆ ಏನಾಯ್ತು, ಆ ತಾಯಿ ಬಾಯಿ ಒಂದು ಒಳ್ಳೆ ಮಾತು ಬಂತು, ನೀವು ನನ್ನ ತಂದೆ ಸಮಾನ ಅಂದ್ರು. ಅಣ್ಣಾರು ಅದನ್ನು ಗಟ್ಟಿ ಬಿಟ್ಕೊಂಡು ಹೇಳಿದ್ರು, ನಿನ್ಗೆ ಅರ್ಶಿನ ಕುಂಕುಮಕ್ಕೆ ಬಾಗಿಲ ಕೊಟ್ರೆ ನಿಮ್ಮ ಅಪ್ಪಂದು ಒಲೆ ಇದೆಯಾ ತಗೊಳ್ಳೋ ಅಂತ ಕೈ ಬಿಟ್ಟು ಆ ಅಮ್ಮ ಸೆರಗಲ್ಲಿಸ್ಕೊಂಡು. ಇದನ್ನು ನಾನು ಒಬ್ಬ ರಾಜ್ಕುಮಾರಿಂದ ಕಲ್ತಿದ್ದು. ಇಷ್ಟೇ ಜೀವನ, ಇನ್ನೇನಿಲ್ಲ. ಒಬ್ಬ ವಿಷ್ಣುವಿಂದ ಕಲ್ತಿದ್ದಿದೆ. ಏನು ವಿಷ್ಣುವರ್ಧನಿಂದ ಕಲ್ತಿದ್ದೆ? ಶಿಸ್ತಿನ ಸಿಪಾಯಿ. ಈ ಅಂಬರೀಷನ್ಗೆಲ್ಲ ಲೇಟ್ ನೈಟ್ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇವರೆಲ್ಲ ಬಂದಿದ್ರು, ನೋಡಿದ್ರು. ಯಾಕೆಂತಂದ್ರೆ ಗಂಡರ ಗಂಡ ಯಾವ ಒಬ್ಬ ಇದ್ರೆ ಒಬ್ಬ ಅಂಬರೀಷ. ಅವ್ರಿಗವ್ರಿಗೆ ಅವಾಗ ಅವಾಗ ಕುಚ್ಚಿ ಕುಕ್ಕೊಂಡು ಜಗಳ ಬೀಳೋದು. ಸರಿ ಹೋಗಿ ಕೂತ್ಕೊಂಡ್ರೆ ನಾವೆಲ್ಲ ಕೂತಿದ್ದಂಗೆ ಹತ್ತು ಗಂಟೆಗೆ ಎದ್ದೋಗ್ಬಿಡೋದು. ಅವನು ಎದ್ದೋಗ್ಬಿಟ್ಟ ಕಣ ನನ್ನ ಮಗ ಹತ್ತು ಗಂಟೆಗೆ ಮಲ್ಕೊಂತಾನೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಯೋಗಾಸನ ಮಾಡ್ತಾನೆ, ಎದ್ದು ಬರೋಣೆ ಅಂತ ಮನೆ ಕರ್ಕೊಂಡು ಹೋಗೋದು ಜೆ ಪಿ ನಗರದಿಂದ. ಒಬ್ಬ ಶಿಸ್ತು ಸಮಯಕ್ಕೆ ಸರಿಯಾಗಿ ನಡಿಬೇಕು ಅನ್ನೋದನ್ನು ವಿಷ್ಣುವಿಂದ ಕಲಿತೆ. ಒಬ್ಬ ಹೃದಯವಂತ ಅಂಬರೀಷನನ್ನು ನೋಡಕಂತೆ. ಪರ ಸದಾಕಾಲ ಕಾರ್ಯದ ಚಿಲುಮೆಯಾಗಿ, ಕಾರ್ಯಕ್ರಮದ ಚಿಲುಮೆಯಾಗಿ ಸದಾ ಇರುವೆ ತರ ದುಡಿತಾ ಇದ್ದಂಥವನು ಅಂದ್ರೆ ಒಬ್ಬ ಶಂಕರ್ನಾಗು. ಅವನು ನೋಡಿದ್ರೆ ಇನ್ನೇನ್ ಬೇಕು ಜೀವನದಲ್ಲಿ? ಒಬ್ಬ ಗಾನಗಂಧರ್ವ, ಒಬ್ಬ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ನೋಡಿದೆ. ಪಾಲುಂಡು ಮೇಲುಂಬರೇ ಅಂತಾರೆ ನಮ್ಮ ಹಿರಿಯರು, ಹಳ್ಳಿ ಜನ, ಹಳ್ಳಿ ನಾಡಿನ ಜನ. ಪಾಲುಂಡು ಮೇಲುಂಬರೇ, ಮನುಷ್ಯನಿಗೆ ಅಮೃತ ಸಿಗಲಿಲ್ಲ ಊಟ ಮಾಡೋದಕ್ಕೆ. ಆಕಳ ಹಾಲು, ಕರಿ ಹಾಲು, ಕರುವಿ ಹಸುವಿನ ಹಾಲು ಸರ್ವಶ್ರೇಷ್ಠವಾದ್ದು. ಅದನ್ನು ಅಮೃತಕ್ಕೆ ಸಮಾನವಾಗಿ ಹೋಲಿಸಿದ್ರು. ಅದಕ್ಕೆ ನಮ್ಮದು ಅರ್ಥ ಏನು ಅಂದ್ರೆ, ಹಾಲನ್ನು ಊಟ ಮಾಡಿದ ಮೇಲೆ ಅದಕ್ಕಿಂತಲೂ ಉನ್ನತವಾದ, ಉತ್ಕೃಷ್ಟವಾದ, ಷಡ್ರಸೋಪೇತವಾದ ಭೋಜನ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಅದಕ್ಕೆ ನಮ್ಮ ಹಿರಿಯರು, ನೀನು ಮಾತು ಕಟ್ಟಿಬಿಟ್ಟಿದ್ಯಲ್ವಾ, ಹ್ಞೂ ತಗೊಳ್ಳಿ ಈ ಹಾಲು ಕುಡಿದ್ಬಿಟ್ಟು ಹೇಳು ಅಂದ್ರೆ, ಕುಡಿದ್ಮೇಲೆ ಅವ್ರು ಕೂತ್ಕೆ ಕುಡಿದ್ರು, ಅವ್ರು ಸುಳ್ಳು ಹೇಳ್ತಿರ್ಲಿಲ್ಲ. ಇಲ್ಲ, ನಾನು ಆ ಮನೆಯಲ್ಲಿ ಹಾಲು ಕುಡಿದಿದ್ದೀನಿ, ನಾನು ದ್ರೋಹ ಮಾಡಲ್ಲ ಅಂತ ಆ ನಿಯತ್ತಿನ ಕಟ್ಟದ ಮೇಲೆ ನಡ್ಕೊಂಡ್ಬಂದವರು ನಮ್ಮ ಜನ. ಅದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಹೇಳ್ತೀವಿ, ಕನ್ನಡ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾದ ಸಾಹಿತ್ಯ ಜಗತ್ತಿನಲ್ಲಿಲ್ಲ. ಏಕೆ ಅಂತಂದ್ರೆ, ನಾನು ಸಿನಿಮಾ ನಟ ಆಗೋದಕ್ಕಿಂತ ಮುಂಚೆ N S Rao N S Rao ಭಾರಿ ಒಳ್ಳೆ ಬರಹಗಾರ. ಇವರು ನಮ್ಮ ಇವ್ರು ಗೊತ್ತಿದೆ. ಏಕೆಂದ್ರೆ ನನ್ನ ಹೆಸರನ್ನ ರೆಕಮೆಂಡ್ ಮಾಡಿದ್ರು ಅವರು. ಈಡಿಪಸ್ ಅಂತ ಒಂದು ನಾಟಕ ಆಡ್ತಿದ್ದೆ, ಅಲ್ಲ ರಣರಂಗಿ ಅಂತ ಒಂದು ನಾಟಕ ಆಡ್ತಾ ಇದ್ವಿ. ಅದರಲ್ಲಿ ಇಂಟ್ರಡಕ್ಷನ್ ಬರುತ್ತೆ, ಪರಿಚಯ ಅಡ ಒಳ್ಳೆ ಒಳ್ಳೆ ಇಂಟ್ರಡಕ್ಷನ್. ಅದನ್ನ ಹೇಳಿದೆ. ಒಂದು ಸಿನಿಮಾದಲ್ಲಿ ಎಸ್ ಮಹೇಂದ್ರ ಅವರು ಒಂದೇ ಒಂದು ಸತಿ ಕೇಳಿದ್ದು, ಅದನ್ನು ನಾನು ಡಬ್ಬಿಂಗ್ ಮಾಡ್ತೀನಿ ಅಂತ ಹೇಳ್ಕೊಂಡು ಹೆತ್ತವರು ಅನ್ನೋ ಚಿತ್ರಕ್ಕೆ ಮಾಡಿದೆ. ಯಾವುದೇ ಕನ್ನಡ ಸಾಹಿತ್ಯನ ಒಂದು ಸತಿ ಕೇಳಿದ್ರೆ ಮರೆಯಕ್ಕೆ ಸಾಧ್ಯವಿಲ್ಲ. ಏಕೆ ಅಂತಂದರೆ ಈ ಭೂಮಿಯೇ ತಾಯಿ, ಆ ಸೂರ್ಯನೇ ತಂದೆ, ಅವರಿಬ್ಬರ ಮಿಲನ ಈ ಲೋಕದ ಜನನ. ಅಣು ಅಣುವಿನ ಉದಯಕ್ಕೂ ಜನ್ಮದಾತರು ಕಾರಣ, ಅಣು ಅಣುವಿನ ಉದಯಕ್ಕೂ ಜನ್ಮದಾತರು ಕಾರಣ. ಉಸಿರ ಬಿತ್ತವರು, ಬಸಿರ ಹೊತ್ತವರು, ಆಗಸದ ಆಸೆ ಹೊತ್ತವರು, ನನ್ನ ನಿಮ್ಮ ಹೆತ್ತವರು. ಇದು ಕನ್ನಡ ಸಾಹಿತ್ಯಕ್ಕಿರುವಂಥ ಗಮ್ಮತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ರಂಗಭೂಮಿಯಿಂದ ಕಲ್ತದ್ದು ಅಪಾರ, ಪಾರವೇ ಇಲ್ಲದಷ್ಟು ಅಪಾರ ಕಲ್ತಿದ್ದು. ವಾಕ್ಶುದ್ಧಿ ಕಲಿತೆ, ಓದೋದನ್ನ ಕಲಿತೆ, ಮಹಾನುಭಾವರನ್ನೆಲ್ಲ ನೋಡುವಂಥ ಸನ್ನಿವೇಶ ಸಿಕ್ತು. ಹಾಸನದಲ್ಲಿ ದನಗಳ ಜಾತ್ರೆ ನಡೆಯುವುದು, ನೀವು ನಂಬಲ್ಲ, ಅದ್ಧೂರಿ ದನಗಳ ಜಾತ್ರೆ, ವಸ್ತು ಪ್ರದರ್ಶನ. ಆ ವಸ್ತು ಪ್ರದರ್ಶನದಲ್ಲಿ ಕಾಂಪಿಟೇಷನ್ ನಾಟಕಗಳು. ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಹತ್ತು ಗಂಟೆವರೆಗೂ ಎರಡು ನಾಟಕ, ಮೂರು ನಾಟಕ, ಕಾಂಪಿಟೇಷನ್ ನಾಟಕಗಳು. ಇದೇ ತರ ಇವಾಗ ನೀವು ಏನ್ ನಡೆಸ್ತಾ ಇದ್ರಲ್ಲ ನಾಟಕೋತ್ಸವ, ಆ ನಾಟಕೋತ್ಸವದಲ್ಲಿ ಪಾತ್ರ ಮಾಡಿ ಹೆಸರು ಗಳಿಸಿ ಚಿತ್ರರಂಗಕ್ಕೆ ಬಂದವರಲ್ಲಿ ಯಾರಾದ್ರೂ ಇದ್ರೆ ಒಬ್ಬ ದೊಡ್ಡಣ್ಣ ಅಂತ ನೀವು ಧೈರ್ಯವಾಗಿ ಹೇಳ್ಕೊಬೋದು. ಏಕೆಂದ್ರೆ ಈ ರಂಗಭೂಮಿ ಕಲಿಸಿದ್ದು ನನಗೆ ಬಹಳ ಅಪಾರವಾಯಿತು. ಏಕೆಂದ್ರೆ ಅಲ್ಲಿ ಗುಬ್ಬಿ ಕಂಪನಿ ಅಂದ್ರೆ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ ಇದೆ ಅಲ್ಲಿ. ಏಕೆಂತಂದ್ರೆ ಎಂತೆಂಥವ್ರನ್ನ ನೋಡಿದೆ ನಾನು ಅಂದ್ರೆ, ಕೊಟ್ಟೂರಪ್ಪನವ್ರನ್ನ ನೋಡಿದೆ. ನೀವು ನಂಬಿರೋ ಬಿಡ್ತಿರೋ, ಅವತ್ತು ನಾವು ನೋಡ್ಬೇಕಾದ್ರೆ ಎಂಬತ್ತೆರಡು ಎಂಬತ್ಮೂರು ವರ್ಷ. ಕರ್ಣನ ಪಾತ್ರ ಮಾಡಿದ್ರೆ ದೇವರಾಣೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ ನೋಡೋದಕ್ಕೆ. ಅವರ ಜೊತೆ ಮುಸುರಿ ಕೃಷ್ಣಮೂರ್ತಿಯವರು, ಮಂಜುಳಮ್ಮನವರು. ನಾನು ಮುಂದೆ ಒಂದು ದಿವಸ ಮಂಜುಳಮ್ಮನ ಜೊತೆ, ಮುಸುರಿ ಕೃಷ್ಣಮೂರ್ತಿ ಜೊತೆ ಪಾತ್ರ ಮಾಡ್ತೀನಿ ಅಂತ ನಾನು ಅನ್ಕೊಂಡಿಲ್ಲ. ಆ ದೇವರನ್ನು ಕೊಟ್ಟು ಭಿಕ್ಷೆ ಇದು, ಸತ್ಯವಾಗಿ ಹೇಳ್ತೀನಿ. ಈ ನಾಟಕ ರಂಗ ನಮ್ಗೆ ಅಷ್ಟೆಲ್ಲ ಕಲಿಸ್ಕೊಡ್ತು. ಜೊತೆಗೆ ವೆಂಕಟಾಚಲಯ್ಯನವರು ನೋಡಿದೆ, ವಾವ್ ವಾವ್. ಯಾಕೆಂದ್ರೆ ಇವತ್ತು ಸಹಿತ ನಾನು ರಾಮಾಯಣ ನಾಟಕದಲ್ಲಿ ಆಂಜನೇಯ ಪಾತ್ರ ಮಾಡೋದು, ರಾತ್ರಿ ಒಂದು ಗಂಟೆ ಮೇಲೆ ಬರೋರು. ನೀವು ನಂಬಲ್ಲ ಹೇಳಿದ್ರೆ ನಾನು ನೋಡಿದ್ದೀನಿ. ಬಂದ್ರೆ ಸಾಕ್ಷಾತ್ ಆಂಜನೇಯ ದೇವರು ಬಂದಂಗಿರೋದು, ಸಾಕ್ಷಾತ್ ಆಂಜನೇಯರು ದೇವರು. ಏಕೆಂದ್ರೆ ಹೊಳೆಪ ಹೇಮದ ಕಳಶತತಿಗಳು ನೋಡಿ, ಲಂಕನ ಒಬ್ಬ ಆಂಜನೇಯ ದೇವರು ಇನ್ನೊಂದು ಸರಿ ಹೊಳೆಪ ಹೇಮದ ಕಳಶತತಿಗಳು. ಏಕೆಂದ್ರೆ ಅರಮನೆಯಲ್ಲಿ ಮಾತ್ರ ಚಿನ್ನದ ಕಳಶಗಳಿರಲಿಲ್ಲ, ಗೋಪುರಗಳಿರಲಿಲ್ಲ. ಪ್ರತಿಯೊಬ್ಬ ಮನೆಯ ಮೇಲೂ ಸಹಿತ ಚಿನ್ನದ ಉಪ್ಪುರಿಗೆಗಳಿತ್ತು, ಕಳಶಗಳಿತ್ತು ಅಂತ ಹೇಳ್ತಾರೆ. ಹೇಳಿದ್ರೆ ಅದಕ್ಕೋಸ್ಕರ ಅಂತ ಶ್ರೀಮಂತವಾದ್ದು ಲಂಕೆ, ಅದನ್ನ ನಾನು ನಿನಗೆ ಬರ್ಕೊಟ್ಬಿಡ್ತೀನಿ ಬಾ ಅಂತ ಶ್ರೀರಾಮಚಂದ್ರನ ವಿಭೀಷಣ ಕೇಳ್ತಾನೆ ರಾವಣ ಸತ್ತ ಮೇಲೆ. ಇಲ್ಲ, ನಾನು ಬರಲ್ಲ, ನನಗೆ ನನ್ನ ಅಯೋಧ್ಯೆ ಸಾಕು ಅಂತಾನೆ. ಅದಕ್ಕೋಸ್ಕರನೇ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಯಾಕಂತಾರೆ ಅಂದ್ರೆ, ಹುಟ್ಟಿದ ಮಣ್ಣಿದೆಯಲ್ಲ ಸ್ವರ್ಗಕ್ಕಿಂತ ಮಿಗಿಲಾದ್ದು. ಅಪ್ಪಿತಪ್ಪಿ ದೇವೇಂದ್ರ ಏನಾದ್ರು ಪ್ರತ್ಯಕ್ಷ ಆಗ್ತಾರೆ, ಬರಲ್ಲ ನೋಡೋಣ, ಇಷ್ಟು ವರ್ಷ ಕಷ್ಟಪಟ್ಟಿದ್ದೆ ನನ್ನ ಮಗನೇ, ನನ್ನ ಅಮರಾವತಿ ಕೊಡ್ತೀನಿ ದೇವರೇ ಬೇರೆ ಕಡೆ ನನ್ನ ಅರಸೀಕೆರೆ ಕೊಡೆ ಸಾಕು ನನಗೆ ಅಂತ ಬೇಡ್ಕೊತೀನಿ. ನಾನು ಹುಟ್ಟಿದ ಮಣ್ಣಿನ ಋಣ ತೀರಿಸಬೇಕು. ಯಾಕೆಂದ್ರೆ ಒಂದು ನಾಟಕ ನಿಮಗೆ ಹೇಳಬೇಕು ಅಂದ್ರೆ ಒಳ್ಳೊಳ್ಳೆ ನಾಟಕಗಳನ್ನು ಮಾಡ್ತೀವಿ ನಾವು. ನಾನು ಹೆಂಗೆ ಸಿನಿಮಾ ನಟ ಆದೆ ಅನ್ನೋದನ್ನು ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಏನು ಅಂತಂದರೆ, ಅವಾಗ ಈ ತರಹ ನಾಟಕೋತ್ಸವಗಳನ್ನು ನಡೆಸ್ತಾ ಇದ್ದು ಒಂದು ಮೂರು ನಾಲ್ಕು ಊರನ್ನ ಹೆಸರು ಹೇಳ್ತೀನಿ. ಭದ್ರಾವತಿಯಲ್ಲಿ ಮಿತ್ರಕಲಾ ಮಂಡಳಿ, ಅಜ್ಜಂಪುರದಲ್ಲಿ ಬಂದು ಕಲಾ ಸೇವಾ ಸಂಘ ಅಜ್ಜಂಪುರ, ಅಲ್ಲೂ ದನಗಳ ಜಾತ್ರೆ ನಡೆಯುವುದು. ಗೀತಾಜಿಯ ಜ್ಞಾನ ಯಜ್ಞ ಪ್ರಿಂಟ್ ಆಗ್ತಾ ಇದ್ದಿದ್ದು ಅಲ್ಲೇನೆ. ಹಂಗಾಗಿ ತಿಪಟೂರು ಯುವಕ ಸಂಘ, ಕೆ ಆರ್ ನಗರದಲ್ಲೂ ಯುವಕ ಸಂಘ, ಈ ನಾಲ್ಕು ಕಡೆ ಅತ್ಯಮೋಘವಾಗಿ ಮಾಡೋರು. ಏನಾಯ್ತು ಅಂದ್ರೆ ಎಲ್ಲೋದ್ರೂ ಸಹಿತ ನಮಗೆ ಕಾಂಪಿಟೇಷನ್, ಹೆಲ್ತಿ ಕಾಂಪಿಟೇಷನ್, ಗೊತ್ತಾಯ್ತಾ? ಹಾಗಾಗಿ ಎಲ್ಲೋದ್ರೂ ಗೋಲ್ಡ್ ಮೆಡಲ್ ತಗೋಬೇಕು. ನನ್ನ ಜೊತೆ ಶಂಕರಾಚಾರ್ಯ ಅಂತ ಒಬ್ಬ ನನ್ನ ಆತ್ಮೀಯ ಗೆಳೆಯ ಇವತ್ತು ಇದ್ದಾನೆ, ಗೊತ್ತಾಯ್ತಾ? ಆಮೇಲೆ ವೆಂಕಣ್ಣ ಅಂತ ಇದ್ದಾನೆ, ವೆಂಕಟೇಶ ಅಂತ, ತೀರ್ಥಮಠ ಪಾಪ ಅವರು. ನಾವು ಮೂರು ಜನ, ನಾವು ಮೂರು ಜನದಲ್ಲಿ ಯಾರಾದರೂ ಒಂದು ಗೋಲ್ಡ್ ಮೆಡಲ್ ಹೊಡಿಲೇಬೇಕು. ಅವರು ಒಳ್ಳೊಳ್ಳೆ ನಾಟಕಗಳು ತಗೊಂಡಿದ್ರು, ನಾವು ಒಳ್ಳೊಳ್ಳೆ ನಾಟಕಗಳು ತಗೊಂಡಿದ್ರು. ನಾವು ಡಾಕ್ಟರ್ ಪ್ರಭುಶಂಕರ್ ಅವರ ಅಂಗುಲಿ ಮಾಲ ನಾಟಕ ತಗೊಂಡ್ವಿ. ಒಂದು ಅಂಗುಲಿ ಮಾಲದ ಡೈಲಾಗು ನನ್ನನ್ನು ಚಿತ್ರನಟನನ್ನಾಗಿ ಮಾಡ್ತು. ಹಂಗಾಗಿ ಇದಕ್ಕೆ ನಾನು ಬಂದಿದ್ದು ನಾನು ಬಯಸದೇ ಬಂದ ಭಾಗ್ಯ.
ನನಗೆ ಯಾರು ನಮ್ಮ ಕುಂಬಿ ವೀರಭದ್ರಪ್ಪ ಅವ್ರು ಕೇಳಿದ್ರು, ನಿಮ್ಮ ಮನೆಯಲ್ಲಿತ್ತು ಅರಸೀಕೆರೆ ಅಂತ. ದೊಡ್ಡ ದೇವಸ್ಥಾನ ಇದೆ, ದೇವಸ್ಥಾನದ ಹಿಂಭಾಗದ ಮನೆ ಇದ್ವಿ ನಾವು. ಎಲ್ಲ ಏನೇ ಕೆಲಸ ಆದ್ರೂ ಸಹಿತ ಕಸ ಗುಡಿಸಿ ಸಾರಿಸಿ ರಂಗೋಲಿ ಬಿಟ್ಟು ಬರ್ಬೇಕಾದ್ರೆ ನಮ್ಮಮ್ಮ, ನಾನು ಸಣ್ಣ ಮಗ, ನಾನು ನಿಲ್ಸ್ಕೊಂಡು ದೇವರ ಕೈ ಮುಗಿದು ಭಕ್ತಿಯಿಂದ ಕೇಳ್ಕೊಳ್ಳೋರು. ಏನಂತ ಕೇಳ್ಕೊಳ್ಳೋರು ಅಂದ್ರೆ, ನಮ್ಮ ಕತೆ ಇಷ್ಟೇ ಗೊತ್ತಾಗೋಯ್ತು, ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ ನಿರ್ವಂಚನೆಯಿಂದ, ನನ್ನೊಂದು ಮಾತು ಕೇಳಿಸ್ಕೊಟ್ಬಿಡಯ್ಯ. ಯಾವ ಎದುರುಗಡೆ ಇದ್ದಾನೆ ನನಗೆ ಯಜಮಾನನಿಗೆ ಹೇಳೋದು ಹೇಳೋರು. ಏನಂತ ಹೇಳೋರು ಅಂದ್ರೆ, ನಮ್ದು ಇಷ್ಟೇ, ನಮ್ಮ ಮಕ್ಕಳ ಕಾಲಕ್ಕಾದ್ರೂ ಒಳ್ಳೇದು ಮಾಡಪ್ಪ, ಇಷ್ಟೇ ನಾನು ಬೇಡ್ಕೊಳ್ಳೋದು ಅಂತ ಅಳೋಳು. ಆ ತಾಯಿ ಮಾಡಿದ ಪುಣ್ಯದಿಂದ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಕಡ್ಡಾಯ ಕನ್ನಡ ಕಲಿಸ್ಬೇಕು ಹೇಳ್ರ. ಹೊಟ್ಟೆ ಪಾಡಿಗೋಸ್ಕರ ಯಾವ ಭಾಷೆನಾದ್ರು ಕಲೀಲಿ, ಆದರೆ ಕನ್ನಡಕ್ಕಿರೋ ಗಮ್ಮತ್ತು ತಾಕತ್ತು ಇನ್ಯಾವ ಭಾಷೆಗೂ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಎರಡನೇದಾಗಿ ಜಾಸ್ತಿ ಹೊತ್ತು ತಡ ಮಾಡಲ್ಲ, ರಂಗಭೂಮಿ ನನಗೆ ಮೊದಲನೇ ತಾಯಿ ಯಾವ್ದಾದ್ರು. ಇದಕ್ಕೆ ನಾನು ಎಷ್ಟು ಗೌರವ ಕೊಡ್ತೀನಿ ಅಂದರೆ ಅಷ್ಟು ಗೌರವ ಕೊಡ್ತೀನಿ. ಈ ಒಂಬತ್ತು ಜನ ಕವಿಗಳಲ್ಲಿ ಅಲ್ಲಸಾನಿ ಪೆದ್ದನ, ರೇವತಿ ನಿಮ್ಮಡಿ, ಗೊಗ್ಗಯ್ಯ, ತೆನಾಲಿ ರಾಮಕೃಷ್ಣ, ಇಷ್ಟೆಲ್ಲ ಮಹಾಕವಿಗಳಿದ್ರು ಸಹಿತ ಒಕ್ಕೊರಲಿನಿಂದ ಕೃಷ್ಣದೇವರಾಯರು ಹೇಳ್ತಾ ಇದ್ರು, ಅರುವು ಅಧ್ವಾನಂ ತೆಲುಗು ತೇಟ ಕನ್ನಡ ಕಸ್ತೂರಿ ಎನ್ನುವ ಮಾತನ್ನು ಅವ್ರು ಹೇಳ್ತಾ ಇದ್ರು. ಏಕೆಂದ್ರೆ ಭವಭೂತಿ ಅಂತ ಕವಿಯು ಸಹಿತ ಕನ್ನಡನ ಹೋಗಿದ್ದಾರೆ ಅಂತ ನಾವು ಚರಿತ್ರೆ ಓದ್ತೀವಿ. ಏಕೆಂದ್ರೆ ಕನ್ನಡಕ್ಕೆ ಬೇರೆ ಭಾಷೆಗಿಂತಲೂ ಹೆಚ್ಚಾಗಿ ಕನ್ನಡದ ಕಂಪಿನ ಜೊತೆಗೆ ಕಸ್ತೂರಿಯ ಸುವಾಸನೆ ಇದೆ ಅಂತ. ಹಾಗಾಗಿ ಈ ಭಾಷೆಗೆ ಅಷ್ಟೊಂದು ಶಕ್ತಿ ಇದೆ. ಇನ್ನೊಂದು ವಿಷಯ ಹೇಳಕ್ ಹೇಳ್ತೀನಿ. ರೆವರೆಂಡ್ ಕಿಟ್ಟಲ್ ಬಗ್ಗೆ ಮಾತಾಡಾಯ್ತು, ಇನ್ನೊಬ್ಬ ಬರ್ತಾನೆ ಹಡ್ಸನ್ ಅಂತ. ಈ ಹಡ್ಸನ್ ಅಂದ್ರೆ ಯಾರು ಅಂದ್ರೆ, ಕಾರ್ಪೊರೇಷನ್ ಸರ್ಕಲ್ ಅಲ್ಲಿ ಹಡ್ಸನ್ ವೃತ್ತ ಅಂತಾನೆ ಇದೆ. ಎಷ್ಟೋ ಸತಿ ನಾನು ಹೋಗೋದಕ್ಕಿಂತ ಮುಂಚೆ ಯಾವತ್ತೂ ಇಂಗ್ಲೀಷ್ನಲ್ಲಿ ಎಸೆದಿದ್ದಾರೆ ಅಂತ ಅನ್ಕೊಂಡೆ. ಆಮೇಲೆ ಒಂದ್ಸತಿ ಗೊತ್ತಾಗಿ ಕೆನ್ನೆ ನಾನೇ ಹೊಡ್ಕೊಂಡಿದ್ದೀನಿ ಸತ್ತವರು ಏನು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬೆಂಗಳೂರು ನಗರ ಕಮಿಷನರ್ ಆಗಿರ್ತಾನೆ. ಬೆಂಗಳೂರು ನಗರ ಕಮಿಷನರ್ ಆಗಿದ್ದಾಗ ವಿಶ್ರಾಂತಿಯ ವೇಳೆ ನಾವು ಹೋಗ್ಕೊಂಡು ಹೈಕೋರ್ಟ್ ನೋಡ್ತಾನೆ, ವಾದ ವಿವಾದಗಳೆಲ್ಲ ಇಂಗ್ಲೀಷಲ್ಲಿ ನಡೀತಾ ಇರುತ್ತೆ. ಆವಾಗ ಅದನ್ನ ಕೇಳಿ ಆ ಬಂದು ದಾದಿ ಫಿರ್ಯಾದಿ ಅಂತ ಕೇಳ್ತಾನೆ, ಅವರೆಲ್ಲ ವಾದ ಮಾಡ್ತಾ ಇದ್ದೀರಿ, ನಿಮ್ಗೆ ಗೊತ್ತಾಗುತ್ತಾ ಇಲ್ಲ, ನಮ್ಮ ತಾಯಿ ಭಾಷೆ ಕನ್ನಡ. ಆವಾಗ ಕಂಪನಿ ಸರ್ಕಾರಕ್ಕೆ ಬರೆದು ಕನ್ನಡದಲ್ಲೇ ವಾದ ವಿವಾದ ಮಾಡಬೇಕು ಹೈಕೋರ್ಟ್ನಲ್ಲಿ ಅಂತ ಪ್ರಪ್ರಥಮ ಬಾರಿಗೆ ತಂದಿದ್ದು ಹಡ್ಸನ್. ಹಡ್ಸನ್. ಹಂಗಾಗಿ ಅವನ ಸೇವೆನ ಪುರಸ್ಕಾರ ಮಾಡ್ತಾರೆ. ಕನ್ನಡದ ಮೇಲೆ ಅಪೂರ್ವವಾದಂತಹ ಆಸೆ ಅವರಿಗೆ. ಗೊತ್ತಿಲ್ಲ, ಬೆಂಗಳೂರು ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ, ರಿಟೈರ್ಡ್ ಆದ ಸಹಿತ ಇಲ್ಲ, ನಾನು ಬೆಂಗಳೂರು ಇರ್ತೀನಿ, ನಿನಗೆ ಎರಡು ಎಕರೆ ಜಾಗ ಕೊಟ್ಟು ಕಣೆ, ಆ ಬಾರೆ ಅಂತ ಇಂಗ್ಲೆಂಡಿಗೆ ಒತ್ತಾಯವಾಗಿ ನಿನ್ನ ಸೇವೆ.
ಬೇಕು ಅಂತ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡ್ರೆ ಒಂದು ಸುಂದರವಾದ ಮನೆ ನಿರ್ಮಾಣ ಮಾಡ್ತಾನೆ. ಅದಕ್ಕೆ ಏನ್ ಹೆಸರು ಕೊಡ್ಬೇಕು ಅಂತ ಗೊತ್ತಾಗಲ್ಲ. ಬೇಕಾದ್ರೆ ಚರಿತ್ರೆ ಒಳಗೆ ಯಾರು ಬುದ್ಧರಲ್ಲಿ ಕೇಳೋರು ಬೇಕಾದ್ರೆ ದೊಡ್ಡಣ್ಣ ನಾನು ನಿಮಗೆ ಭಾಷಣ ಮಾಡಿದ ಸತ್ಯನ ಅಂತ. ಕೊನೆಗೆ ಅದಕ್ಕೆ ಏನ್ ಹೆಸರಿಡ್ಬೇಕು ಅಂತ ಗೊತ್ತಾಗ್ದರೆ ಅವನು ಹೇಳ್ತಾನೆ, ಬೆಂಗಳೂರು ಕಾಟೇಜ್ ಅಂತ ಹೆಸರಿಡ್ತಾನೆ. ಬೆಂಗಳೂರಿನ ಹೆಸರಿಡ್ತಾನೆ. ಬೆಂಗಳೂರಲ್ಲಿ ಕಟ್ಟಿದ ಮಹಾನುಭಾವ ಯಾರು? ಕೆಂಪೇಗೌಡರು. ಕೆಂಪೇಗೌಡರು ಕಟ್ಟಿದ್ದ ಹೆಸರನ್ನ ಅವನು ಹೇಳ್ತಾನೆ. ಆ ಪುಣ್ಯಾತ್ಮ ಅಂದ್ರೆ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಕಬ್ಬನ್, ಅವನ ಹೆಸರಲ್ಲಿ ಪಾರ್ಕ್ ಇರೋದು ಕಬ್ಬನ್ ಪಾರ್ಕು. ಅಷ್ಟೇ ಅಲ್ಲ, ಇವತ್ತೇನು ರಾಜ್ಯಪಾಲರು ವಾಸ ಮಾಡ್ತಾ ಇದ್ದಾರಲ್ಲ, ಅದನ್ನ ಕಟ್ಟಿದವನು ಯಾವನಾದ್ರು ಇದ್ರೆ ಅವನೇ ಕಬ್ಬನ್. ಇವರೆಲ್ಲ ಕನ್ನಡಕ್ಕೋಸ್ಕರ ಆಹರ್ನಿಶಿ ಕಷ್ಟಪಟ್ಟಂತವ್ರು. ನನ್ನನ್ನು ಕೇಳೋದಾಯ್ತು ಅಂತಂದ್ರೆ ಯಾವ ಭಾಷೆಗೂ ಸಿಗದಿರುವಷ್ಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಈ ಭಾಷೆಗೆ ಅಂದ್ರೆ ಇದೆಷ್ಟು ಶ್ರೀಮಂತವಾದ ಭಾಷೆ ಅನ್ನೋದನ್ನ ನೀವೆಲ್ಲ ಮನಗಾಣಬೇಕು. ಬಹಳ ಮುಖ್ಯವಾಗಿ ಇವತ್ತಿನ ದಿವಸದಲ್ಲಿ ಹೆಣ್ಮಕ್ಳ ಬಗ್ಗೆ ನಾನು ಕೈ ಮುಗಿದು ಬೇಡ್ಕೊತೀನಿ ಕಣವ. ಇವತ್ತೇನಾದ್ರು ನಾನು ನಿಂತ್ಕೊಂಡು ಈ ವೇದಿಕೆ ಮೇಲೆ ಮಾತಾಡೋ ಶಕ್ತಿ ಬಂದಿದೆ ಅಂದ್ರೆ ನನ್ನ ತಾಯಿ ಮೇಲೆ ನನ್ನಂತೂ ಅಲ್ಲ, ನಮ್ಮಪ್ಪ ನಮ್ಮವ್ವ ಎಷ್ಟು ದೇವಸ್ಥಾನದ ಕಸ ಹೊಡೆದವರು, ಎಷ್ಟು ದೇವರ ಸೇವೆ ಮಾಡೋರು, ಎಷ್ಟು ದೇವರಿಗೆ ಕೈ ಮುಟ್ಟಿದಾರೋ. ನಾನು ನಮ್ಮ ಅಮ್ಮ ನೋಡಿದ್ದೆ, ನೀವು ನಮ್ಮನ್ನ ಹೇಳಿದ್ರೆ.